ಇವತ್ತೊಂದು ಬೆಸ್ಟ್ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಒಗ್ಗರಣೆ ready.
Hi friends, good morning, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ vlog ಆಗುತ್ತೆ ಅನ್ನೋದನ್ನೇ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವತ್ತೊಂದು ಬೆಸ್ಟ್ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಮನಸ್ಸಿಗೆ ಕೆಲವೊಂದು ಟೈಮಲ್ಲಿ ತುಂಬ ಮನಸ್ಸಿಗೆ ನೋವಾಗುತ್ತೆ. ಸೊ ಅದೇನು, ಏನಕ್ಕೆ, ಏನಾಗುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಇವಾಗ ಆ್ಯಕ್ಚುಲಿ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ತಡ್ನಿಕಾಳು ಮತ್ತು ತೊಂಡೆಕಾಯಿ, ಸ್ವಲ್ಪ ಹಲಸಿನ ಬೀಜ ಇದ್ದಾವೆ, ಹಲಸಿನ ಹಣ್ಣಿದು. ಸೊ ಅದನ್ನು ಹಾಕಿ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ತೊಂಡೆಕಾಯಿ ಕುಯ್ತಿದ್ದೀನಿ. ಸೊ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೀವು ಹಾಗೆ ನೋಡ್ತಾ ಇರಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ.
ಈ ಬಿಸಿಲಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ ಮಧ್ಯಾಹ್ನ ಟೈಮು. ಬೆಳಗ್ಗೆ ಟೈಮ್ ಮಾಡಿಕೊಂಡ್ರೆ ಮಾಡಿಕೊಂಡು, ಇಲ್ಲಾಂದರೆ ಸಂಜೆ ಆಗಬೇಕು. ಅದರಲ್ಲೂ ತಿಂಡಿ ತಿಂದರೆ ಅಂತೂ ಇನ್ನೂ ಕೆಲಸ ಮಾಡೋಕ್ಕಾಗೋದೇ ಇಲ್ಲ, ಏನೋ ಒಂಥರ ಸುಸ್ತು ಅನಿಸುತ್ತೆ. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಅಂದರೆ ಒಂದು 9 ಗಂಟೆ ಆಗಿತ್ತು ಅಂದ್ಕೋತೀನಿ. ಸೊ ಎಲ್ರಿಗೂ ಇಡ್ಲಿ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಿದ್ದೆ, ಸಾಂಬಾರು ಏನು ಮಾಡೋಕ್ಕೆ ಹೋಗಿರಲಿಲ್ಲ. ನಮ್ಮನೇಲಿ ಸಾಂಬಾರನ್ನ ಇಡ್ಲಿಗೆ ಇಷ್ಟಪಡಲ್ಲ ಅಷ್ಟಾಗಿ. ಸೊ ಹಂಗಾಗಿ ಜಾಸ್ತಿ ನಾನು ಚಟ್ನಿ ಮಾಡಿಬಿಡ್ತೀನಿ. ಅದು ಚಟ್ನಿ ಅಂದರೆ ಹಸಿರು ಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಎಣ್ಣೆಗೆ ಹಾಕಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾವು ಮಾಮೂಲಿ ಏನು ಕಡಲೆಕಾಯಿ ಹಾಕಿಬಿಟ್ಟು ಮಾಡ್ತೀವಲ್ಲ, ಸೊ ಆ ಥರ ಮಾಡೋದ್ರಿಂದ ಏನು ನಮಗೆ ಗ್ಯಾಸ್ಟ್ರಿಕ್ ಆಗಲಿ ಅಥವಾ ಎದೆ ಉರಿ ಆಗಲಿ, ಈಗ ಕೆಲವರು ಕಾಯಿ ಚಟ್ನಿ ತಿಂದರೆ ಎದೆ ಉರಿ ಅಂತಾರೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ. ಸೊ ಆ ಥರ ಆಗಲ್ಲ, ಎದೆ ಉರಿ ಏನೂ ಆಗಲ್ಲ. ಸೊ ಹಂಗಾಗಿ ನಾನು ಯಾವಾಗಲೂ ಚಟ್ನಿ ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟೆ ನಾನು ಚಟ್ನಿ ಮಾಡೋದು. ಹಾಗೆ ಮಾಡೋದ್ರಿಂದ ನಮಗೆ ಎದೆ ಉರಿ ಎಲ್ಲ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಹಂಗೆ ಮಾಡ್ತೀನಿ. ಸೊ ನಾನು ತಿಂಡಿ ಎಲ್ಲ ಆದಮೇಲೆ ನಾನು ಇನ್ನೂ ತಿನ್ನೋಕ್ಕೆ ತಿಂದಿಲ್ಲ, ನಾನು ತಿಂಡಿನ ಎಲ್ರಿಗೂ ತಿಂಡಿ ಕೊಟ್ಟೆ. ಸೊ ಸ್ವಲ್ಪ ಹಳಸಿನ ಬೀಜ ಇದ್ದು ಈ ಕಡೆ ನಮ್ಮ ಮನೆಯವ್ರು ಹಳಸಿನ ಹಣ್ಣಿತ್ತು, ಸೊ ಕುಯ್ತಾಯಿದ್ರು. ಸ್ವಲ್ಪ ಹಳಸಿನ ಬೀಜ ಇತ್ತು, ಅದನ್ನು ಕೆಚ್ಚಿ ರೆಡಿ ಮಾಡ್ಕೊತಿದ್ದೀನಿ. ಹಳಸಿನ ಬೀಜ ಮತ್ತು ತೊಂಡೆಕಾಯಿ, ಅದಕ್ಕೆ ಸ್ವಲ್ಪ ತಡ್ನಿಕಾಳನ್ನ ಹಾಕಿ ಸ್ವಲ್ಪ ಬಸ್ಸಾರು ಮಾಡಿದರೆ ಸಾಂಬಾರು ಸೂಪರಾಗುತ್ತೆ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೀನಿ. ಸೊ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊತಿದ್ದೀನಿ. ಬಟ್ ಅದು ಎಲ್ರಿಗೂ ಅನ್ವಯ ಅಥವಾ ಎಲ್ರಿಗೂ ಅದು ಅನುಭವ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಅನುಭವ ಆಗಿದೆ. ನಮ್ಮನೆ ಗಾರೆ ಕೆಲಸ ನಡೀತಾನೇ ಇದೆ, ಅದು ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ. ಅದು ಕೊಟ್ಟಿಗೆದೊಂದು ಕೆಲಸ ಮುಗಿಸಿದ್ರೆ ಇನ್ಯಾವುದೂ ಇಲ್ಲ. ಒಂದು ಕಾಂಪೌಂಡು ಅಂದರೆ ಮನೆ ಸುತ್ತ ಒಂದು ಕಾಂಪೌಂಡಿಂದ ಒಂದಿದೆ. ಸೊ ಅದನ್ನು ಸದ್ಯಕ್ಕೆ ಈಗ ಮಾಡ್ಸೋಕೆ ಹೋಗಲ್ಲ. ಹಾಗಾಗಿ ಅದೊಂದು ಕೆಲಸ ಒಂದು ಮುಗಿದ್ಬಿಟ್ರೆ ನಮಗೂ ಆರಾಮ ಅನಿಸುತ್ತೆ. ಸೊ ಇವಾಗ ನಾನು ಅವ್ರಿಗೆಲ್ಲ ಕಾಫಿ ಟೀ ಕೊಟ್ಟು ಸ್ವಲ್ಪ ಬಸ್ಸಾರಿಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಆ್ಯಕ್ಚುಲಿ ನಾನು ಏನು ಹೇಳೋಕ್ಕೆ ಅಂತ ಹೊರಟಿದ್ದೆ ಅಂದರೆ, ಕೆಲವರು ನಾನು ಮಧ್ಯ ಮಧ್ಯೆ ಒಂದು ಇಂಗ್ಲೀಷ್ ವರ್ಡ್ಗಳನ್ನ ಯೂಸ್ ಮಾಡ್ತೀನಲ್ಲ, ಅದು ನಿನಗೆ ಇಂಗ್ಲೀಷ್ ಬೇರೆ ಬೇಕಂದರೆ ಯಾಕೆ ನಾವು ಇಂಗ್ಲೀಷ್ ಮಾತಾಡಬಾರ್ದ್ವಾ? ನನಗೆ ನಗು ಬರುತ್ತೆ. ಅದು ಬ್ಯಾಡ್ ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ತಾರೆ. ಅದು ಹೆಂಗೆ ಹಾಕ್ತಿರೋ, ಅದು ಹೆಂಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ನಾನಂತೂ ಇಲ್ಲಿವರೆಗೆ ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡೋದಕ್ಕೂ ಮುಂಚೆನೂ ಅಷ್ಟೇ, ಈಗಲೂ ಅಷ್ಟೇ. ನನಗಿಷ್ಟ ಇದ್ದರೆ ನೋಡ್ತೀನಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ತೀನಿ. ನನಗೆ ಯಾರಿಗೂ ಇಲ್ಲಿವರೆಗೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಅದು ನನಗೆ ಹಾಕೋಕ್ಕೆ ಮನಸ್ಸು ಬರೋಲ್ಲ. ಯಾಕಂದರೆ ಅವ್ರು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತಾರೆ ಅಂತ ನನಗೆ ಗೊತ್ತಿರ್ತದೆ, ಗೊತ್ತು ನನಗೆ ಅದ್ರ ಬಗ್ಗೆ. ಹಾಗಾಗಿ ನಾನು ಅದನ್ನು ಬ್ಯಾಡ್ ಕಮೆಂಟೇ ನಾನು ಹಾಕೋಕೆ ಹೋಗೋಲ್ಲ. ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಬ್ಯಾಡ್ ಕಮೆಂಟ್ ಬಗ್ಗೆ ಅವ್ರು ಹಾಕ್ತಾನೆ ಇರ್ತಾರೆ, ಅವ್ರು ಬೇಕಂತಲೇ ಟಾರ್ಗೆಟ್ ಮಾಡ್ತಾರೆ ಕೆಲವರು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇನ್ನೊಂದು ವಿಚಾರ ಏನು ಅಂದರೆ, ಈಗ ನಾವು ತುಂಬ personal ವಿಚಾರಗಳನ್ನ ನಾವು ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೋತೀವಿ. Because ಅದು ಎಲ್ರಿಗೂ ಅನುಭವ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಬಟ್ ಯಾರ್ಯಾರಿಗೆ ಅನುಭವ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಈ ಸರಿ ತುಂಬಾ ಅನುಭವ ಆಗ್ಬಿಡ್ತದು. ಅದು ನಾವು ಹುಡುಗ ಅಂತ ಫ್ರೆಂಡ್ ಆಗಿರ್ಬೋದು ಅಥವಾ ಹುಡುಗಿ ಫ್ರೆಂಡ್ ಆಗಿರ್ಬೋದು, ಯಾರೇ ಆಗಿರಲಿ, ತುಂಬ ಆತ್ಮೀಯತೆಯಿಂದ ಇರ್ತೀವಿ, ತುಂಬ ಫ್ರೆಂಡ್ ಆಗಿರ್ತೀವಿ. ಸೊ ಏನಂದರೆ ಕೆಲವೊಂದು ಮನೆ ಸಮಸ್ಯೆಗಳಾಗಿರ್ಬೋದು ಅಥವಾ ಮಕ್ಕಳದಾಗಿರ್ಬೋದು, ಗಂಡಂದಾಗಿರ್ಬೋದು, ಅಥವಾ ನಮ್ಮ personal ವಿಚಾರಗಳನ್ನ ಆಗಿರ್ಬೋದು, ನಾವು ಅವ್ರ ಹತ್ರ ಶೇರ್ ಮಾಡ್ಕೋತೀವಿ. ಅದು ನಾವು ಮಾಡೋದು ಮೊದಲನೇ ತಪ್ಪು. ಯಾವುದೇ ಕಾರಣಕ್ಕೂ ಅದು ಎಷ್ಟೇ ಎಂಥ ಸನ್ನಿವೇಶ ಆಗಲಿ, ಎಂಥ ಸಂದರ್ಭ ಆಗಲಿ, ಅದೇನೇ ನಮಗೆ personal ವಿಚಾರಗಳಿರಲಿ, ಕೆಲವೊಂದು ಗೌಪ್ಯವಾಗಿ ಇಟ್ಟರೆ ಅದಕ್ಕೆ ಬೆಲೆ. ನಾವು ತುಂಬ ಶೇರ್ ಮಾಡ್ಕೊಳಕ್ಕೆ ಹೋದರೆ ಅದೇನಾಗುತ್ತೆ ಅಂದರೆ, ಕೇಳ್ಕೋಬೇಕಾದ್ರೆ ಚೆನ್ನಾಗಿರ್ತಾರೆ ಅಲ್ವಾ, ಎಲ್ಲನೂ ಕೇಳ್ಕೊತಾರೆ. ಏನಾದರೂ ಅವ್ರಿಗೂ ನನಗೂ ಮನಸ್ತಾಪ ಆಯಿತು ಅಥವಾ ಅವ್ರಿಗೂ ನಮಗೂ ಏನೋ ಆಯಿತು ಅಂದ ತಕ್ಷಣ ಅವ್ರು ಏನು ಗೊತ್ತಾ, ನಾವು ಪರ್ಸ್ನಲ್ ವಿಚಾರಗಳನ್ನ ಹೇಳ್ಕೊಂಡಿದ್ದೀವಿ ಅಂದರೆ ಅವರೂ ಹೇಳ್ಕೊಂಡಿರ್ತಾರೆ, ಅವರು ನಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತಾರೆ, ಹೀಗಿದೆ ಹೀಗಿದೆ ಸಮಸ್ಯೆ ಅಂತ. ಬಟ್ ನಮಗೆ ಅದನ್ನು ಜಗಳ ಬಂತು ಅಂದ ತಕ್ಷಣ ಅದನ್ನು ಮಾತಾಡೋದು, ಎತ್ತೆ ಅದೇನೋ ಏನಂತಾರ ಹಳ್ಳಿ ಭಾಷೆಯಲ್ಲಿ ಎತ್ತಿ ಎಣಿಸ್ತಾರೆ ಅಂತಾರಲ್ಲ, ಆ ಥರ ಮಾತಾಡೋದು, ಅದೆಲ್ಲ ನಮ್ಗೆ ಇಷ್ಟ ಆಗಲ್ಲ. ಅದು ಚೆನ್ನಾಗಿದ್ದಾಗ ಒಂಥರ, ಚಂದ ತಪ್ಪಿದಾಗ ಒಂಥರ, ಆ ಥರ ಎಲ್ಲ ನಮಗೆ ಇರೋಕೆ ಇಷ್ಟ ಆಗಲ್ಲ. ಸೊ ಅವ್ರೇನು ಕೆಲವು ಈಗ ಏನಾಗ್ಬಿಡ್ತು ಅಂದರೆ, ನಾನು ನನ್ನ ಫ್ರೆಂಡ್ ಹತ್ರ ಏನೋ ಒಂದು ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಅಂದರೆ ಮನೇದು ಮಾಮೂಲಿ ಇರುತ್ತಲ್ವ, ಸೊ ಹಂಗಾಗಿ ಅವಳಿಗೂ ನನಗೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡ್ತು. ಸೊ ಅವಳು ಫೋನಲ್ಲಿ ಅದ್ರ ಬಗ್ಗೆ ಎಲ್ಲ ಮಾತಾಡ್ಬಿಟ್ಲು. ನನಗೆ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಈ ಥರನೂ ಒಂದು ವ್ಯಕ್ತಿತ್ವ ಇರೋಂಥವ್ರು ಇರ್ತಾರಾ, ಈ ಚೆನ್ನಾಗಿದ್ದಾಗ ಕೇಳ್ಕೊಳ್ಳೋದು, ಚಂದ ತಪ್ಪಿದಾಗ ಹೀಗೆಲ್ಲ ಅಲ್ಲ. ಅವಳು ನಾನು ಶೇರ್ ಮಾಡ್ಕೊಳ್ಳೋದ್ಕಿಂತ ಎರಡರಷ್ಟು ಅವಳು ಶೇರ್ ಮಾಡ್ಕೊಂಡಿದ್ಲು ನನ್ನ ಹತ್ರ. ಬಟ್ ನನ್ಗೆ ಅದನ್ನೆಲ್ಲ ಏನೋ ಜಗಳ ಬಂದಾಗ ಅಥವಾ ಏನೋ ಮನಸ್ತಾಪಗಳಾದಾಗ ನನಗೆ ಅವನ್ನೆಲ್ಲ ಮಾತಾಡೋಕ್ಕೆ ನನಗಿಷ್ಟ ಆಗಲ್ಲ. ನನಗೆ ಅವ್ರ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡೋಕೆ ನನಗಿಷ್ಟ ಆಗಲ್ಲ. ಸೊ ಹಂಗಾಗಿ ಯಾರೂ ಕೂಡ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಏನು ಇದೆ ಏನು ಪ್ರಾಬ್ಲಮ್ಗಳನ್ನ ಯಾರ ಹತ್ರನೂ ಅದು ಎಷ್ಟೇ ಆತ್ಮೀಯತೆ ಇರಲಿ, ಎಷ್ಟೇ ಇದಾಗಿರಲಿ, ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದರಷ್ಟು ಎಫೆಕ್ಟು ಬೇರೆ ಯಾವುದೂ ಇಲ್ಲ. ಅವ್ರು ಏನು ಗೊತ್ತಾ, ಎಲ್ಲ ಕೇಳ್ಕೊಬಿಡ್ತಾರೆ. ಲಾಸ್ಟಿಗೆ ನಮಗೆ ಅಂದ್ಬಿಡ್ತಾರೆ ಅವರು. ಸೊ ಅಷ್ಟು ಕೆಟ್ಟದಾಗಿ ನಡ್ಕೋಬೇಡಿ, ಯಾಕಂದರೆ ಇವತ್ತಿದ್ದವ್ರು ನಾಳೆಗೆ ಇಲ್ಲ. ಈ ಕ್ಷಣದಲ್ಲಿ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಒಂದು ಕ್ಷಣ ಸಾಕು ನಮ್ಮ ಜೀವ ಹೋಗೋಕ್ಕೆ. ಆದರೂ ಅಷ್ಟೊಂದು ಏನು ಅಹಮು ಅಹಂಕಾರ ತುಂಬಿ ತುಳುಕ್ತಾ ಇರ್ತದೆ. ಒಳ್ಳೆಯದಲ್ಲ, ಅದು ಯಾವುದೂ ಒಳ್ಳೆಯದಲ್ಲ. ಯಾಕಂದರೆ ಜೀವನ ಅನ್ನೋದು ತುಂಬ ಎಲ್ರಿಗೂ ಗೊತ್ತು, ನಾವು ಎಷ್ಟು ವರ್ಷ ಬದುಕ್ತೀವಿ, ಏನು ಆಗ್ತಿದೆ ಈಗ ಈಗಿನ ಕಾಲದಲ್ಲಿ ಏನು ಆಗ್ತಿದೆ ಅಂತ ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತು. ಆದರೂ ಅಷ್ಟೊಂದು ಮೆರೀತಾರೆ, ಅದಕ್ಕೆ ಏನು ಅಂತಲೇ ಕಾರಣ ಅಂತಲೇ ಗೊತ್ತಿಲ್ಲ ನಮಗೆ.
ಸೊ ನನ್ನ ಅನುಭವದ ಪ್ರಕಾರ, ನನಗಾದ ಅನುಭವದ ಪ್ರಕಾರ ಏನಂದರೆ, ನಮ್ಮ personal ವಿಚಾರಗಳನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು ಅಥವಾ ಫ್ರೆಂಡ್ಸಿಗಾಗಿರ್ಬೋದು ಅಥವಾ ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ, ಯಾರ ಹತ್ರನೂ. ಯಾಕಂದರೆ ಕೇಳ್ಕೊತಾರೆ, ಕೇಳ್ಕೊಬಿಟ್ಟು ಮುಂದೆ ಅಯ್ಯೋ ಸುಮ್ಮನಿರಿ ಅತ್ತ ಈ ಜನಗಳು ನನಗೆ ಏನಕ್ಕೋಸ್ಕರ ಈ ಥರ ಎಲ್ಲ ಆಡ್ತಾರೆ, ಯಾತಕ್ಕೋಸ್ಕರ, ಇವತ್ತಿದ್ದವ್ರು ನಾಳೆಗಿಲ್ಲ, ಇವತ್ತು ಈ ಕ್ಷಣದಲ್ಲಿ ಇರ್ತೀವಿ, ಇನ್ನು ನೆಕ್ಸ್ಟ್ ಕ್ಷಣ ಏನಾಗುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರಲ್ಲ. ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತು, ಒಂದು ಸಣ್ಣ ಮಕ್ಕಳಿಗೂ ಗೊತ್ತು. ಆದರೂ ಆಡ್ತಾರೆ, ಅದು ಯಾಕೆ ಆಡ್ತಾರೆ ಅಂತ ಇಲ್ಲಿವರೆಗೂ ಗೊತ್ತಿಲ್ಲ. ಬಟ್ ಆಡಲಿ. ಇನ್ನು ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನು ಏನು ಹೇಳ್ತೀನಿ ಅಂದರೆ, ನೀವು ಮಾಡ್ತಾನೇ ಇರಿ, ಅದ್ರ ಬಗ್ಗೆ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನೀನು ಎಷ್ಟು ಮಾಡ್ತೀಯ, ನೀನು ಬೇಕಂತಲೇ ನನ್ನ ಮೇಲೆ ಟಾರ್ಗೆಟ್ ಇಟ್ಕೊಂಡು ಕಮೆಂಟ್ ಮಾಡ್ತಿದ್ದೀಯ ಅಂತ ನಂಗೆ ಚೆನ್ನಾಗಿ ಗೊತ್ತು. ಮಾಡು ನೀನು, ನಿನ್ಗೆ ಇಷ್ಟ ಬಂದಂಗೆ ಮಾಡು. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.